Hi friends, welcome to my YouTube channel Vinu Halli life vinu Halli life Kannada. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಇವತ್ತಿನ ಕೆಲಸ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಇವತ್ತು ನಮ್ಮದು ಹಬ್ಬದ ದಿನ ಬ್ಲಾಗ್ ಆಗಿರುತ್ತೆ. ನನ್ನ ತಂಗಿಯರು ಇಬ್ಬರು ತಂಗಿಯರು ತಂಗಿ ಮಕ್ಕಳು ಬಂದಿದ್ದಾರೆ. ಭಾಳ ಸಿದ್ಗಾಟ ಆಡ್ತಿದ್ದಾರೆ. ಒಬ್ಳಂತೂ ಪಾಪುನ ಎತ್ಕೊಂಡು ನಮ್ಮ ಇದು ಪಾಪುನ ಮಕ್ಕಳನ್ನ ನೋಡ್ಕೊತಾ ಇದ್ದಾಳೆ. ಇನ್ನೊಬ್ಳು ಬಂದು ಪಾತ್ರೆನೆಲ್ಲ ತೊಳಿತಾ ಇದ್ದಾಳೆ. ಅವ್ರಿಗೆ ಅದರಿಂದ ನನಗೇನು ಇವತ್ತು ಅಷ್ಟೊಂದು ಕೆಲಸ ಅನ್ನಿಸ್ತಾ ಇಲ್ಲ. ನಾನು ಬಂದು ನೆಲ ಎಲ್ಲ ಒರೆಸ್ಕೊಂಡು ಗ್ಯಾಸ್ ಎಲ್ಲ ತೊಳ್ಕೊಂಡು ನಿನ್ನೆನೇ ಒರೆಸಿದ್ದೆ, ಆದರೂ ಇನ್ನೊಂದು ಸರಿ ಒರೆಸ್ಕೊಂಡು ಎಡೆ ಅನ್ನ ಮಾಡೋಣ ಅಂತ ಹೊರಟಿದ್ದೀನಿ. ನಮ್ಮ ಮನೇಲಿ ಹಬ್ಬ ಇವತ್ತು, ಬನ್ನಿ ಯಾವ ಥರ ಮಾಡ್ತೀವಿ ನಾವು ಹಬ್ಬ ಅನ್ನೋದು ತೋರಿಸ್ತೀವಿ. ನಾವೇನು ಕುರಿ ಕಡಿತಾ ಇಲ್ಲ, ಯಾಕಂದರೆ ಕುರಿ ಕಡಿದ್ರೆ ನಮ್ಮ ಮನೆಯವರಿಗೆ ಅದರದ್ದು ಅದು ಅದೆಲ್ಲ ಕೆಲಸ ಮಾಡೋಕ್ಕಾಗಲ್ಲ ಅಂತ. ನಾವು ಬಂದು ಇವತ್ತು ಒಂದು ಹದಿನೆಂಟು ಕೆ ಜಿ ಮಟನ್ ತರ್ತಾರೆ ನಮ್ಮ ಮನೆಯವರು. ಇಲ್ಲೇ ಕೊಯ್ದಿದ್ದಾರೆ ಊರಲ್ಲಿ. ಇಬ್ಬರಿಂದ ಒಂದು ಪಟ್ಲಿ ತಗೊಂಡಿದ್ದಾರೆ. ಕಾಯೆಲ್ಲ ಒಡೆಸಿಟ್ಕೊಂಡಿದ್ದೀನಿ. ದೇವ್ರಿಗೆಲ್ಲ ಹೋಗಿದ್ದು ಬೆಳಿಗ್ಗೆ ಒಂದು ದೇವ್ರಿಗೆ ಪೂಜೆ ಮಾಡ್ಕೊಂಬಂದೆ, ಮತ್ತು ಅದ್ರ ಜೊತೆಗೆ ಇನ್ನೂ ಒಡಿಸ್ಕೊಂಡೆ. ಇದು ಇದು ಇಷ್ಟು ಕಾಯಿ ಆಗಲ್ಲ, ಒಡಿಸ್ಬೇಕು ಮತ್ತೇನು ಕಾಯಿನ. ನಂದು ಸ್ನಾನ ಮುಗಿಸಿ ಇವಾಗ ಅನ್ನನೂ ಆಯಿತು. ವೇದು ಪಾಪುನ ಚಿನ್ ವಿನುನ ನೇ ನನ್ನ ತಂಗಿ ನೇತ್ರ ಮತ್ತು ಪದ್ದು ಇಬ್ಬರಿದ್ದಾರಲ್ಲ, ಇಬ್ಬರಲ್ಲಿ ಯಾರಾದರೂ ರೆಡಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಹೂ ತಂದಿದ್ದರು ನಮ್ಮ ಮನೆಯವರು. ಒಂದು ಗುಲಾಬಿ ನಮ್ಮ ಗಿಡದಲ್ಲೇ ಬಿಟ್ಟಿತ್ತು, ಇದು ರೆಡ್ ಗುಲಾಬಿ, ಅದನ್ನು ಮುಡ್ಕೊಂಡಿದ್ದೀನಿ. ಪಾಪುಗಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಇನ್ನೇನು ಅನ್ನನೂ ಆಯ್ತಲ್ಲ ಹೋಗ್ತೀನಿ. ಇವರಿಬ್ಬರು ನನ್ನ ತಂಗಿ ಮಕ್ಕಳು, ಚಿರು ಅಂತ ಈ ಕಡೆ ಇರೋನು, ಈ ಕಡೆ ವಿಕ್ರಾಂತ್ ಅಂತ. ಚಿಕ್ಕ ತಂಗಿ ಮಗ ವಿಕ್ರಾಂತ್, ದೊಡ್ಡ ತಂಗಿ ಮಗ ಚಿರು. ಇವಾಗ ಬಂದು ನನ್ನ ತಂಗಿ ಹೂವು ನೀಟಾಗಿ ಮುಡ್ಕೊಂಡಿಲ್ಲ ಅಂತ ಮುಡಿಸ್ತಾ ಇದ್ದಾಳೆ. ಇವಾಗ ಹೂವು ಮುಡಿಸ್ತಾ ಇರೋಳ ಹೆಸರು ಬಂದು ಪದ್ಮ ಅಂತ. ವೇದು ಪಾಪು ನೋಡ್ರಿ ಯಾವ ಥರ ರೆಡಿಯಾಗಿದ್ದಾನೆ ಇವತ್ತು. ಇವನಿಗೆ ಬೇವಿನ ಸೀರೆ ಇತ್ತಲ್ಲ, ಅದನ್ನೆಲ್ಲ ತಿರುಗಿಸ್ಕೊಂಬಂದು ಆಮೇಲೆ ಹೊಸ ಬಟ್ಟೆ ಹಾಕಿದ್ದೀನಿ. ಅವ್ರ ಅಕ್ಕನ ಹತ್ರ ತಿಂತಾ ಇದ್ದಾನೆ. ತಿನ್ಸು ತಿನ್ಸು ಅಂತ ಅದೇನು ತಿನ್ನಿಸ್ತಾ ಇದ್ದಾಳೋ ಗೊತ್ತಿಲ್ಲ, ತಿಂತಾ ಇದ್ದಾನೆ. ಇನ್ನು ಇವನು ನನ್ನ ಸಣ್ಣ ತಂಗಿ ಮಗ ವಿಕ್ರಾಂತ್. ನಮ್ಮ ತಂಗಿ ದೊಡ್ಡ ತಂಗಿ ಬಂದುಬಿಟ್ಟು ಕಾಯಿ ಎಲ್ಲ ಕೊಯ್ತಾ ಇದ್ದಾಳೆ. ಚಿಕ್ಕ ತಂಗಿ ಬಂದುಬಿಟ್ಟು ಮಟನ್ ಎಲ್ಲ ಕೊಯ್ತಾ ಇದ್ದಾಳೆ. ಅವಳಿಗೆ ಮಟನ್ ಕೊಯ್ಯೋದಂದರೆ ತುಂಬ ಇಷ್ಟ. ನಮ್ಮದು ಮಟನ್ ಬಂದುಬಿಟ್ಟು ಇಷ್ಟಿದೆ. ಈ ಪ್ಲೇಟಲ್ಲಿರೋದು ಇವಾಗ ಫ್ರೈ ಮಾಡೋಣ ಅಂತ ತೆಗ್ದಿಟ್ಕೊಂಡಿದ್ದೀನಿ. ಇವಳು ಫ್ರೈ ಮಾಡೋಕ್ಕೆ ಮಿಕ್ಸಿಗೆ ಹಾಕ್ಕೊಡ್ತೀನಂತ ಇವಳು ಮಿಕ್ಸಿಗೆ ಹಾಕ್ಕೊಟ್ಲು. ಇನ್ನೇನು ಫ್ರೈನು ರೆಡಿ ಆಯಿತು. ಇವತ್ತಿಂದು ಬೆಳಗ್ಗೆ ಏನೋ ತಿಂಡಿ ಮಾಡಿದರು, ಮಕ್ಕಳು ಸುಧಾರಿಸ್ಕೊಳಲ್ಲ ಅಂತ. ಸಣ್ಣ ತಂಗಿ ಬಂದು ನಾವು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ ಪುಳಿಯೋಗರೆ ಗೊಜ್ಜು ಮಾಡಿದ್ಲು. ಮಕ್ಕಳೆಲ್ಲ ತಿಂದಿದ್ರು, ನಾವು ಬೇಡ ಅಂತ ತಿಂದಿರಲಿಲ್ಲ. ಇವಾಗ ತಿನ್ನಬೇಕು ನಾನು, ನನ್ನ ತಂಗಿರು, ವಿನು ಮತ್ತು ನಾನು ಹೊರಗಡೆ ಬಂದು ಕೂತಿದ್ದೀವಿ. ಹೊರ್ಗಡೆನೇ ಇವತ್ತು ಸಾಂಬಾರೆಲ್ಲ ಮಾಡೋಕೆ ಇಟ್ಟಿರೋದು ನಾನು. ಇವತ್ತು ಬಂದು ಒಂದು ಹತ್ತು ಕೆ ಜಿ ಮಾಡೋಣ ಅಂತ ಸಾಂಬಾರು, ನಾಳೆ ಇದ್ದಿದ್ದು ಮಾಡೋಣ ಅಂತ ಇದ್ದೀವಿ.
ನಾಳೆನೂ ಸ್ವಲ್ಪ ನಮ್ಮ ಮನೆಯವ್ರ ಫ್ರೆಂಡ್ಸ್ ಬರ್ತಾರಂತೆ, ಅದಕ್ಕಾಗಿ
ಎಲ್ಲ ಹೊರ್ಗಡೆ ಇಟ್ಕೊಂಡು ಕೂತಿದ್ದೀವಿ. ಇದು ಸ್ಟವ್ ಬಂದು ನಮ್ಮ ಅಕ್ಕಾರ್ದು, ನಾನಿನ್ನು ಸ್ಟವ್ ತಗೊಂಡಿಲ್ಲ, ತಗೋಬೇಕು. ಇವಾಗ ಬಂದು ಹಿಟ್ಟು ಕಲಿಸ್ಕೊಂಡಿದ್ದೀನಿ ಚಪಾತಿ ಮಾಡೋಣ ಅಂತ. ಇಲ್ಲಿ ನೋಡ್ರಿ, ನೋಡ್ತಾ ಇರ್ಬೋದು, ಇದೇ ಗಿಡ ರೆಡ್ ಗುಲಾಬಿ ಕಟ್ ಮಾಡಿ ಈ ಕಡೆ ಗಿಡದ್ದು ಮುಡ್ಕೊಂಡಿದ್ದೆ. ಇವಾಗ ಬಂದು ಸಂಜೆ ಇದನ್ನು ಮುಡ್ಕೊಂಡು ಬಿಡೋಣ ಅಂತ ಕಿತ್ಕೊತಾ ಇದ್ದೀನಿ. ಇನ್ನೇನು ಸುಮ್ಮನೆ ಬಾಡೋಗುತ್ತೆ ಗಿಡದಲ್ಲೇ ಇದ್ದರೆ ಅಂತ. ಚೆನ್ನಾಗಿ ಬಿಟ್ಟಿದ್ದಾವೆ ಹೂವು ಬಂದು. ಇದು ಒಂಥರ ಕನಕಾಂಬ್ರ ಕಲರ್ ಬರುತ್ತೆ ಹೂವು. ಮೊನ್ನೆ ನಿನ್ನೆ ಮುಡ್ಕೊ ಬೆಳಿಗ್ಗೆ ಮುಡ್ಕೊಂಡಿದ್ದು ರೆಡ್ ಗುಲಾಬಿ. ನನಗಂತೂ ಈ ಗುಲಾಬಿ ಗಿಡಗಳು ತುಂಬ ಇಷ್ಟ, ಅದು ನಮ್ಮ ಮನೆಯವ್ರು ತಂದಿದ್ದು. ಇನ್ನು ಸಾಂಬಾರೊಂದು ಮಾಡಿಕೊಂಡ್ರೆ ಮುದ್ದೆ ಅನ್ನ ಒಳಗಡೆ ನನ್ನ ತಂಗಿಯರು ಮಾಡ್ತಾರೆ, ಸಾಂಬಾರಷ್ಟೇ ನಾನು ಮಾಡ್ತೀನಿ. ಎಲ್ಲ ನನಗೆ ನನ್ನ ತಂಗಿಯರ ಎಲ್ಪ್ ಇರೋದ್ರಿಂದ ಬೇಗ ಮಾಡೋಕ್ಕಾಯಿತು.
ನಾನು ಪಾಪ ಹಬ್ಬಕ್ಕೆ ಹೋದಾಗ ಅವ್ರ ಮನೆಗೆ ಹೋಗೇ ಇರಲಿಲ್ಲ. ಕೊಂದು ಹೋಗಿ ಬಂದಿದ್ದೀನಿ ನಮ್ಮ ಅಮ್ಮರ ಮನೇಲಿ ಯಾರು ಕೆಲಸ ಮಾಡೋರಿಲ್ಲ.
ನಾ ಗಾಳಿ ಬರುತ್ತೆ ಅಂತ ಅಡ್ಡ ಚಾಪೆ ಹಾಕಿದ್ದೀವಿ,
ಹೊರಗಡೆ ಒಲೆ ಇಟ್ಟಿದ್ದರಿಂದ ತುಂಬ ಗಾಳಿ ಅಂದರೆ ಗಾಳಿ ಬರ್ತೈತೆ, ಅದಕ್ಕೆ ಒಳಗಡೆ ಹ್ಯಾಂಗ್ಲರ್ಗೆ ಹಾಕಿರೋಂಥ ಬಟ್ಟೆಗಳೇ ಬೀಳೋಷ್ಟು ಗಾಳಿ ಬಂದುಬಿಡ್ತು.
ನೋಡ್ತಾ ಇರ್ಬೋದು. ಒಲೆ ಮುಂದೆ ಕೂತು ಕೂತು ನನಗೆ ತುಂಬ ಸೆಕೆ ಆದಂಗೆ ಆಗಿತ್ತು. ಅದಕ್ಕೆ ಈಗ ಬಂದು ಮುಖ ತೊಳ್ಕೊಂಡು ಬಂದೀನಿ ಈಗ.
ಇನ್ನು ಚಪಾತಿ, ಮುದ್ದೆ, ಅನ್ನ ಒಳಗಡೆನೇ ಮಾಡ್ಕೊಂಡ್ವಿ. ಚಪಾತಿ ನಾನು ಲಟ್ಟಿಸ್ಕೊಟ್ಟೆ, ನನ್ನ ತಂಗಿ ಬಂದು ಬೇಯಿಸಿದ್ಲು. ಇನ್ನೊಬ್ಬ ತಂಗಿ ಬಂದು ಮಕ್ಕಳನ್ನ ನೋಡ್ಕೊತಾ ಇದ್ದಾಳೆ, ಹೊರಗಡೆ ಆಟ ಆಡ್ತಾ ಇದ್ದಾರೆ. ಅವರಂತೂ ತುಂಬ ಅಂದರೆ ತುಂಬ ಸಿದುಗರು. ಇವನೇ ಚಿರು ಅಂತ ನನ್ನ ತಂಗಿಗೆ ಇವನೊಬ್ಬನೇ ಮಗ, ಇವಳ ಮಗ. ಇವನು ವಿಕ್ರಾಂತ್ ಅಂತ ನನ್ನ ಚಿಕ್ಕ ತಂಗಿ ಮಗ, ಇವಳ ಮಗ. ಆಲ್ಮೋಸ್ಟ್ ಆಲು ಇವಾಗ ನಾನು ವೀಡಿಯೋ ನೋಡ್ತಿರೋರಿಗೆಲ್ಲ ಗೊತ್ತಿರುತ್ತೆ, ಅವ್ರು ನೋಡಿರ್ತಾರೆ, ಆದರೂ ಹೇಳ್ತಾ ಇದ್ದೀನಿ. ಸಾಂಬಾರಂತೂ ರೆಡಿ ಆಯಿತು. ಇವತ್ತಂತೂ ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ ನಮ್ಮ ಕೆಲಸ ಎಲ್ಲ ಮುಗ್ದಿತ್ತು. ವರ್ಷ ಇಷ್ಟೊತ್ತಾದರೂ ನಮ್ಮ ಕೆಲಸ ಆಗ್ತಿರ್ಲಿಲ್ಲ, ಮೂವರೆಗೂ ಚಿಕ್ಕವರು ಮಕ್ಕಳಿರೋದ್ರಿಂದ ಆಳಿಸ್ಕೊಂಡು ಮಾಡಿಸ್ಕೊಂಡು ಇಷ್ಟೊತ್ತಾಗೋದು. ಇವಾಗ ಬಂದು ವೇದು ಪಾಪುಗೆ ನೋಡಿರಿ, ನನ್ನ ತಂಗಿ ಸ್ನಾನ ಮಾಡಿಸಿ ಹೊಗೆ ಹಾಕಿದ್ದಾಳೆ. ಮಲಗಿಸಿದ್ವಿ, ಸಂಜೆ ಮಲಗಿಸಿದ್ವಿ. ಇವತ್ತು ನಿನ್ನೆ ತೆಗೆದಿಟ್ಟಿರೋ ಮಟನು ಬೆಳಗ್ಗೆ ಮಾಡಿದ್ವಿ. ನನ್ನ ತಂಗಿರಂತೂ ಒಂದು ಪಾತ್ರೆ ಬಿಡ್ದಂಗೆ ಎಲ್ಲ ತೊಳೆದೋಗಿದ್ದಾರೆ ಪಾಪ.
ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ಇವರು ನನ್ನ ತಮ್ಮನ ಆಟೋದಲ್ಲಿ ಊರಿಗೆ ಹೊರಟಿದ್ದಾರೆ. ವೇದ ಪಾಪು ಅಂತ ಅವರನ್ನು ನೋಡಿ ಅಳು ಅಳು ಅಂತ ಅಳ್ತಾನೇ ಇದ್ದಾನೆ. ಅವ್ರ ಮಾವನ ಹತ್ರ ಹೋಗಿದ್ದಾನೆ, ನಾನು ಬರ್ತೀನಿ ಅಂತ. ಅವ್ರ ಮಾವನ ಆಟ ಬಿಟ್ಟು ಎಳಿತಾ ಇಲ್ಲ, ನನ್ನ ತಂಗಿ ಜೊತೆ ಊರಿಗೆ ಹೋಗ್ತೀನಿ ಅಂತ ಅಳ್ತಾ ಇದ್ದಾನೆ. ಹೋಯ್ತು, ಹೋದರು ಅವರೆಲ್ಲರೂ. ವೇದು ಪಾಪ ಅಂತೂ ಹಿಡಿಯೋಕ್ಕಾಗ್ತಿಲ್ಲ, ಹಂಗೆ ಹಠ ಮಾಡ್ತಾ ಆಗಿತ್ತು ಇವತ್ತಿನ ಬ್ಲಾಗು. ನನ್ನ ತಂಗಿರೆಲ್ಲ ಪಾತ್ರೆಗಳನ್ನೆಲ್ಲ ತೊಳೆದು ಇಟ್ಬಿಟ್ಟು ಏನು ಕೆಲಸ ಉಳಿಸ್ದಂಗೆ ಹೋಗಿದ್ದಾರೆ. ನನಗೆ ಇವ್ನ ಎತ್ತಿಟ್ಕೊಳಕ್ಕೂ ಆಗ್ತಾಯಿಲ್ಲ. ಅವ್ರು ನಿನ್ನ ಮರೆಯಂಗಿಲ್ಲ, ಇನ್ನೂ ಹಠ ಮಾಡ್ತಾನೇ ಇದ್ದಾನೆ. ಅದಕ್ಕೆ ಇಲ್ಲೇ ಇದ್ದಾವೆ. ಇಷ್ಟ ಆಗಿತ್ತು ಇವತ್ತಿನ vlog. Thank you for watching. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ. ನನ್ನಂಥ ಹೊಸ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you to all.